ಯಾವಾಗ ಮುಗಿತೈತಿ ಏನೋ ನೋಡಿದ ಬೋರ್ಡ್ ಹಾಕೋದು. ಎಲ್ಲಾರು ಹಚ್ಚಿದ್ರ ಹಾಕಿತ್ತ. ನಮ್ಮ ಮಾಲಕಿಗೆ ಏನು ಬುದ್ಧಿನೇ ಇಲ್ಲ ಸ್ವಲ್ಪ. ಬೋರ್ಡ್ ಹಿಡ್ಕೊಂಡು ಕುಂಡ್ರಿಸ ಬಿಡ್ತಾನ. ಮುಂಜಾನೆ ಎದ್ದು ಬಂದ್ರ ಮುಗೀತ. ಬರೀ ಇದಾತ ಅದಾತ ಹಿಂಗೆ ಹೇಳ ಕ್ಯಾಸ ಕುಂಡ್ರಿಸಿ ಬಿಡ್ತಾನ. ಯಾವಾರ ಗಾಡಿ ಬಂದ್ರ ಕಳಿಸ್ತೀನಿ, ಸುಮ್ ಕುಂಡಿರ್ತೇನೆ ಬಿಡು.
ನಿಂತ ನೋಡ್ಲಿಲ್ಲ ಯಾರ?
ಏ ವಾಷಿಂಗ್ ಸೆಂಟರ್ ಅಂತಲೇ ಅಂಕಲ್, ವಾಶ್ ಮಾಡ್ತೀರಿ ಗಾಡಿನ?
ಹಾ ಮಾಡ್ತೀವ್ರಿ.
ಎಷ್ಟು
ಚೀಪ್ ರೇಟ್ ಏನ್ರಿ?
ಹಾ ಚೀಪ್ ರೇಟ್ ರೀ, ಅಮೇರಿಕನ್ ವಾಷಿಂಗ್ ರೀ ಇದ.
ಚೀಪ್ ರೇಟ್ ಸ್ವಚ್ಛ ಮಾಡ್ದಾರ ಇಲ್ರಿ?
ಏ ಭಾರಿ ಸ್ವಚ್ಛ ಮಾಡ್ತಾರ್ರಿ.
ನೋಡ್ರಿಪ್ಪ ನಮ್ ಗಾಡಿ.
ಬೇರೆ ಕಡೆ ನೂರು ರೂಪಾಯಿ ಇದ್ದೀರ, ನಮ್ ಕಡೆ ಬರೀ ಐವತ್ತು ರೂಪಾಯಿ ರೀ.
ಹಾ ನಮ್ ಗಾಡಿ ಬಾಳ ಹೊಲ್ಸಾಗೈತ್ರಿ, ಸ್ವಲ್ಪ ಕ್ಲೀನ್ ಆಗಿ ಮಾಡ.
ಏ ಮಸ್ತ್ ಇಲ್ಲೇ ಐತಿ ಬರ್ರಿ, ಮಸ್ತ್ ವಾಷಿಂಗ್
ಒಳಗೈತ್ರಿ
ಚಕ ಚಕ್ ಅನ್ಬೇಕ್ ನೋಡ್ರಿ ಗಾಡಿ.
ಮಾಡ್ಕೊಡ್ತಾರ್ರಿ ನಿಮ್ಗೆ. ಚಕ ಚಕ್ಕ ಮಕ ಕಾಣ್ತೈತಿ ವಾಷಿಂಗ್ ಮಾಡಿದ್ರ.
ಗಾಡಿ ಹಿಂಗ ಶೋರೂಮ್ ಇಂದ ಬಂದಂಗ ತಗೊಂಡ್ ಬಂದೇವ್ ಅನ್ಬೇಕ.
ನೋಡ್ರಿ, ಇದ ಗ್ರೇ ಕಲರ್ ಐತ್ರಿ, ಗ್ರೇ ಕಲರ್ ಇರ್ಬೇಕ್ರಿ, ಶೋರೂಮ್ ಇಂದ ಬಂದೈತಿ ಅನ್ಬೇಕ್ರಿ.
ಹಾ
ನಿಮ್ ಮಕ ಕಾಣ್ತೈತಿ ಇದ್ರಾಗ ವಾಷಿಂಗ್ ಮಾಡುದ.
ಹಾ ಮಕ ಕಂಡ್ರ ಸಾಕ್ ಬಿಡ್ರಿ,
ಹೌದ್ರಿ,
ಹೌನ್ರಿ,
ಗಾಡಿ ಕಾಣಂಗಿಲ್ಲ.
ಸ್ಟ್ರೇಟ್ ಹೊಡಿಲ್ಲ ರೀ?
ಸ್ಟೇಟ್ ಹೋಗಿ ಕ್ಯಾಶ್ ಹಿಂಗ್ ಹೊಳ್ರಿ.
ಸರಿ, ಮತ್ ನಿಮ್ಗೆ ಹಾಕೊಂಡ್ ಹೋಗಿಗೇನ್
ಹಾ ದೌಡ್ ಬರ್ರಿ, ನಾನು ಕಳ್ಸೇನಂತ ಹೇಳ್ರಿ.
ಹೇಳ್ತೇನ್ರಿ ಹೇಳ್ತೀನಿ, ನಿಮ್ದ ಹೆಸರು ಹೇಳ್ತೀನಿ.
ದಡಲ್ಲ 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 ಹೊಡದ್ ಹೊಡದ್ ಹೊಡದ್
ವಾಷಿಂಗ್ ಮಾಡ್ತೇನೆ. ಏನೋ ಬರ್ತಾರ ನೋಡ್ಲಿ ಅಲ್ಲಿ.
ವಾಷಿಂಗ್ ಸೆಂಟರ್ ನಮಗ ಕಣ್ಣ ಕಾಣ್ತಾವಪ್ಪ.
ನೀ ಯಾಕಷ್ಟು ಮುಂತಾರತಿ ಅಪ್ಪ?
ಮುಂದೆ ಹೋಗ್ರಿ, ಮುಂದೆ ಹೋಗ್ರಿ ಇಲ್ಲೇ.
ಅಲ್ಲ, ನಮಗ ಕಣ್ಣು ಕಾಣ್ತಾವ.
ಹಾ ನಿಮ್ದ ನಂಬರ್ ಒನ್ ಸ್ವಚ್ಛ ಮಾಡ್ತೇವೆ.
ನಾ ತೊಳಿತಾನಂತ ಇನ್ನ ಅಂದೇ ಇಲ್ಲ, ನೀನ ಏನ್ ಹೇಳಕ್ ಕುಂತಿ?
ಇಲ್ಲ ಇಲ್ಲ, ನಮ್ಮ ಮಾಲಕ್ ನಾನು ಕುಂಡ್ರಿಸೋದಾನ ಇಲ್ಲ, ಕುರ್ಚಿ ಅದಕ್ಕೆ ಕೊಟ್ಟನ್ ಬೋರ್ಡ್ ಹಿಡ್ಕೊಂಡ್.
ನಿಮ್ದ ನಂಬರ್ ಅನ್ನು ಸ್ವಚ್ಛ ಮಾಡ್ತಾವ ಅಂತ ಅನ್ನಕ್ ಹೋಗ್ಬೇಡ, ನಿಮ್ಮ ಗಾಡಿ ಅನ್ನ.
ನಿಮ್ದು ಗಾಡಿ ರೀ, ಗಾಡಿ ನಂಬರ್ ಒನ್ ಸ್ವಚ್ಛ ಮಾಡ್ತೇವೆ.
ಹ್ಮ್ ಹೌದಾ?
ಹಾ
ಅಕಸ್ಮಿಕ್ಕಾಗಿ ಮತ್ತೇನಾದ್ರ ಅಲ್ಲಿ ಸ್ವಚ್ಛ ಗಿಚ್ಚ ಆಗ್ಲಿಲ್ಲ ಅಂದ್ರ ಅಲ್ಲಿಂದ ಹೊಳೆ ಬಂದು ಒಳ್ಳೆ ಹುಷಾರ್ ಬಿಡ್ತೇನೆ ನೀನು.
half rate, half rate,
Half rate cheap rate ಸರಿ, ಅಲ್ಲಿ ಮುಂದೆ ಹೋಗ್ಬೇಕಲ್ಲ, ಅಲ್ಲಿ ಮುಂದೆ ಹೋಗ್ಬೇಕಿಲ್ಲ.
half ಅರ್ಧ ಅರ್ಧ ರೇಟ್.
ಅಲ್ಲಿ ಇಡೋಗ್ ನೀನ್.
ನನ್ನ ಹೆಸರು ನನ್ನ ಹೆಸರು ಹೇಳಿದ್ರ
ಏ ಹೋಗೋ ಮಾರ್ರೆ, ಹೋಗತ್ತಾಗ. ನಾನ್ ಕೇಳ್ತಾನ, ಇವನ್ ಹೇಳ್ತಾನ. ಇವೇನ್ ಯಾರ್ ತಿಂಗಳು ಹುಟ್ಟ್ಯಾನ ಯಾಂಬಲ್ಲ.
ಏ ಹುಟ್ಟಿರ್ಬೇಕ್ ತಗೋ.
ಇಲ್ಲ ಇವ್ರ ಎಂತೆಂತ ಮಾತಾಡ್ತಾರೇಪ್ಪ ಇವ್ರ. ತಡಿಪ ಕೊಂಡ್ರಲ್ಲಿ ಮುಂದೆ ಗಾಡಿ ಕಳಿಸ್ತೀನಿ. ಏ ಗಾಡಿ ಬಂತಿಲ್ಲ, ಗಾಡಿ ಬಂತ, ತಡಿಲಿ ಹಿಡಿತೇನೆ, ಅವ್ನು ಹಿಡಿತೇನೆ. ನಮ್ಮ ಮಾಲಕ್ ಹೇಳ, ನೀವು ಇವತ್ತು ಹಿಡಿದೇ ಬಿಡ್ತೇನೆ. ಏ ತಡಿ ತಡಿ ತಡಿ, ಏ ತಡಿ ತಡಿ,
ಯಾಕೆ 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 ಯಾಕೆ
ಸ್ವಲ್ಪ ಸಮಾಧಾನ ಸಮಾಧಾನ.
ಯಾಕೆ ಯಾಕೆ
ನಿಂದ ಕರೆದೈತಿ ನೋಡ ಗಾಡಿ.
ಏನದ? ಹ್ಞೂ, ನಾವು ನೆಟ್ ಹೇಳಲೆ.
ಏ ಗಾಡಿ ಕರೆದೈತಿ ನಿಂದ, ಬೆಳ್ಳಗ್ ಮಾಡ್ಕೊಡ್ತೀನಿ.
ಹೌದಾ?
ಹಾ ಕಲರ್ ಹೋಗಂಗಿಲ್ಲ, ನಿಂದ ಯಾಕೆ ಹೋಗ್ತೈತಿ ಕಲರ?
ಕಲರ್ ಹೋದ್ರೆ ಬೆಳ್ಳಗ್ ಮಾಡಿ ಕೊಡ್ತಾನಂತ ಕರೆಯದ ಹೋಗುದಿಲ್ಲ ಅಲ್ಲೇ ಅದ.
ಏ ಗಾಡಿ ಗಾಡಿ ಮಸ್ತ್ ಮಾಡ್ಕೊಡ್ತೀನಿ, ವಾಷಿಂಗ್ ವಾಷಿಂಗ್ ನೋಡಿಲ್ಲ.
ವಾಷಿಂಗ್ ಸೆಂಟರ್ ಐತಿ.
ಯಾಕೆ ವಾಷಿಂಗ್ ಮಾಡಲಿ?
ಪ್ಯಾಟ್ಯಾಗ ನೂರು ರೂಪಾಯಿ ಕೊಡ್ತಿಲ್ಲ, ನಾವು ಹೊಸ್ದಾಗ ಸಿಗ್ತೇವೆ.
ಹಾ ಹಾ
ಐವತ್ತು ರೂಪಾಯಿ, ಬರೀ ಐವತ್ತು ರೂಪಾಯಿ.
ಅಂದ್ರೆ ಇಲ್ಲಿ ರೋಡ್ನ್ಯಾಗ ಕುಂತ ಕರ್ಕರ್ದ ಬರ್ಸ ಕುಂತೀನಿ ನೀನು?
ಏ ನಿಂದು ಬೆಳ್ಳಗ್ ಮಾಡಿದ್ರ ಆತಿಲ್ಲ.
ಹುಡುಗ ಹೀರಾ ಕುಂತಿ ಬಿಟ್ಟೆ ನೀನು ಬೇಷ್ ಹಂಗ.
ಏ ಮತ್ತೆ ಹೇರಿ ಬಿಡುದು ಒಳಗ್ ತಗೊಂಡ.
ಏ ಹಂಗಂದ್ರ ನಾ ಅವಲ್ಲಪ್ಪ, ನಾ ಹೊಕ್ಕನ್ ತಗೋ.
ಏ ಸ್ವಚ್ಛಂಗ್ ತೊಳೆದ್ ಕೊಡ್ತೀವಿ, ಸ್ವಚ್ಛಂಗ. ಏ ತಡಿ ತಡಿ, ಏ ತಡಿ.
ನಾ ಹೊಕ್ಕನ್ ಹೊಕ್ಕನ್ ಹೊಕ್ಕನ್. ಏ ಯಾಕ
ಎಂತ ಇಷ್ಟು ಚಲೋ ಗಾಡಿ ಇಟ್ಕೊಂಡಿ ಏನೈತಿಲ್ಲ, ಒಂದರ ಹುಡುಗಿ ಬೇಕನ್ ಬೇಡ ನಿನಗ?
ಬೇಕು ಬರ್ಗೆಟ್ ಟೈಮ್ನಾಗ.
ನಾಲ್ಕದಾವ್, ನಾಲ್ಕು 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 ಕಳ್ಸೀನಿ.
ಹಾ ಖರೆ ಹೇಳ ಮತ್ತೆ ರೇಟ್ ಎಷ್ಟು?
ಕರೇನ ನೀ ಬರೀ ಅಲ್ಲಿ ಬರೀ ಐವತ್ತು ರೂಪಾಯಿ ಅಂತ ಕೊಟ್ಟೇನು, ನೂರು ರೂಪಾಯಿ ಐತಿ ಪೇಟ್ಯಾಗ. ನಮ್ಮ ಕಡೆ ಬರೀ ಐವತ್ತು ರೂಪಾಯಿ.
ಮಾಲ ಇಟ್ಬಿಟ್ಟೆನಲ್ಲಿ ಐವತ್ತು ರೂಪಾಯಿ?
ಏ ಮಸ್ತ್ ಅದಾವ ಮಸ್ತ್.
ಹಾ ಖರೆ.
ಏ ನೀ ನೋಡಿದೆ ಅಂದ್ರೆ ಹೊರಗೆ ಬರಂಗಿಲ್ಲ ದೌಡ.
ಹಾ
ಹಾ ನಿಂದ ಕರೆದಿದ್ದಿದ್ದು ಬೆಳ್ಳಗ ಆಗ್ತೈತಿ.
ಏನೇನ್ ನೋಡಿ ನೋಡಿ ಹೇಳಂಗುಂತೀನಿ.
ಏ ಗಾಡಿ ಗಾಡಿ ನೋಡಿಲ್ಲ, ರಾಡಿ ಹೆಂಗೈತಿ ಕರೆದಿದ್ದಿ.
ಏ ತಡಿ ತಡಿ, ನಾ ಮೊದಲ ಹೊಕ್ಕನ್ ತಡಿ, ಬದ್ಲ ಕಂಗಾಲಾಗಿ ಟೈಮ್ನಾಗ ಹೆಂಗ?
ಏ ಹಿಂಗ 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 ನಾ ಕಳ್ಸೇನಂತ ಹೇಳ.
ಏ ಆಯ್ತು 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 ಆಯ್ತು.
ಅರ್ಧ ರೇಟ್ ನಿನಗ, ಅರ್ಧ ಅರ್ಧ. ಹಿಡಿಲೇಪಾ ಕುಂದ್ರತೀನಿ. ಇನ್ನೊಂದು ಬಾ ಬಂದ ಏ ನಮ್ಮ ಮಾಲಕ್ ಇರ್ಲಿಲ್ಲ. ಏ ಬರಾಕ್ತಾನೆ ನೋಡೋನ್ ಸರಿ ಇಲ್ಲ.
ನೀ ಬಂಗಾರ
ಏ ಅಲ್ಲೂ ಕಾಣಾಕ್ತಾನ. ಬರಾಕ್ತಾನ ಬರಾಕ್ತಾನ ಬರಾಕ್ತಾನ.
ಕಾಣಿಸ್ತ್ರಿ
ಕುಂತ
अभी उनके धो ले जाने।
ಏ ಅಣ್ಣ,
ಅಷ್ಟೇ ಹೋಗ್ರಿ, ಸ್ವಲ್ಪ ತೊಳಿ ಉಟ್ಕೋ.
ನೋಡ್ತೀವೋ ಮಾರಾಯ, ಅಲ್ಲಿ ನೋಡ, ಇಲ್ಲಿ ನೋಡ.
ಏ ನಿನ್ನ ಕಿವಿ ಕೇಳತ್ತಾವಿಲ್ಲ? ಒಂದ್ ಎರಡ್ ಮೂರ್ ಗಾಡಿ ಹತ್ಯಾವಲ್ಲ, ಬಂದ್ ತೊಳಿಬೇಕನ್ನೋ ಖಬರಿಲ್ಲ ಮೈ ಮ್ಯಾಗ. ಫೋನ್ ಹಿಡ್ಕೊಂಡ್ ಕುಂತಿದ್ಯಲ್ಲ ಅದನ್ನ ಹಂಗ.
ಏ ದೂಸ್ಲ ಸ್ವಲ್ಪ ಗಾಡಿ ಮುಂದೆ.
ಗಾಡಿ ಹೊಲ್ಸಾಗತ್ಪ.
ಏ ಹೋಗ್ಕೊಳಕ್ ಹೋಗ್ಬೇಡ,
ಹೇಳಿಲ್ಲ ಲೇಗಿ ಅನ್ನಕ್ ಹೋಗ್ಬೇಡ, ಸೀದಾ
ಗಾಡಿ ಹೋಗೋದಿಲ್ಲ ಇವ್ನಿಗೆ ಯಾವ ಲೈಸೆನ್ಸ್
ಏ
ಮಾತಾಡ.
ಕೊಡ್ತಾನಲ್ಲ ಈ ನನ್ನ ಮಕ್ಳಿಗೆ.
ವಾಷಿಂಗ್ ಹಾ
ಯಾಕ ಗಾಡಿ ತೊಳ್ಸಕ್ ನಾವು ಬಂದೇವಿ, ನೀನಲ್ಲ. ನಿನ್ನ ಕೆಲ್ಸ
ನನ್ ಮಾಲಕಿಗೆ ಹೇಳೋಗ್ರಲ್ಲೇ.
ಅಣ್ಣ ಎಷ್ಟೊತ್ತಾತು ಅಣ್ಣ ಗಾಡಿ ತಂದ್ ನಿಂದಿಸಿ ಬಾರು ಅಣ್ಣ, ವಾಷಿಂಗ್ ಮಾಡ್ಬಾ.
ನನಗ ಆಗುದಿಲ್ಲ,
ಅಲ್ಲ ಇವ್ನು ಮ್ಯಾಗ ಹೇಳ್ತಾನಲ್ಲ ಇವ.
ನಾವು ಹೆಣ್ಮಕ್ಳಿಗೆ ಯಾವ ಲೈಸೆನ್ಸ್ ಕೊಡ್ತಾರ?
ನನಗ ಆಗುದಿಲ್ಲ ನೋಡ್.
ಯಾಕಾಗಲ್ಲ?
ಅಣ್ಣ ಹೊರಗ್ ಹೋಗ್ಬೇಕ್ ನಾ.
ಏ
ಏ ಹೋಗ್ಕೊಳಕ್ ಹೋಗ್ಬೇಡ, ಸ್ವಲ್ಪ ಹೊತ್ತು ನಿಂದ್ರೆ.
ಎಲ್ಲ ಹಚ್ಚಿ ನಾಯಿ ಹೊಯ್ಕೊಂಡಂಗ ಹೊಯ್ಕೊಳ್ಳೋದು ಒಂದ ಗೊತ್ತಿರ್ತಾವ ಇವಕ್ಕೆ.
ಏ ಮಾರಾಯ, ಒಂದ್ ತಾಸ ಆತು ಬಂದ್ ನಿಂತ ಗಾಡಿ ಹೊಲ್ಸಾಕತ್ತ. ಏ ತಂಗಿ ನೋಡ್ರಿ, ಬರೀ ನಿಮ್ಮದೇ ಇಬ್ರದ್ದು ತೋರ್ಸಾರ. ನಾ ಸರಿ ಸ್ವಲ್ಪ ನಮ್ದು ತೋರಿಸ್ತೀವಿ ನೋಡಿ.
ಏ ನಿಂದು ತೋರಿಸ್ಬಾ, ನಡಕ್ ಜಾಗ ಖುಲ್ಲಾನು ಐತೆ, ಬಂದ್ ತೋರಿಸ್ಬಾ.
ನೋಡ್ಪಾ ಸರಿ, ಇಲ್ಲಿ ಒಂದ್ ತಾಸ ಆತ್ ನಾ ಗಾಡಿ ತಂದಿಟ್ಟು.
ಏ ತರ್ರಿ ತರ್ರಿ, ಏನೋ ತೋರ್ಸಾಡ ಕುಂತ್ರಿ ಅಲ್ಲ.
ಆ ದೂರ್ ನಿಂದ ಮಾತಾಡಲ್ಲ, ದೂರ್ ನಿಂದ ಮಾತಾಡಲ್ಲ, ಮೈ ಮೇಲೆ ಬರ್ತೀಯ.
ತರ್ರಿ ತರ್ರಿ, ಏನೋ ತೋರ್ಸಾಡ ಕುಂತ್ರಿ.
ತೋರ್ಸ್ಪಾ, ನಿಂದ ತೋರ್ಸ್ಬಾ.
ಯಾರ್ಲೇ ಬಡದ್ ಹೋಗದ್ ನಾಯಿ?
ಅಯ್ಯಯ್ಯ ಅಲ್ಲಿ ತೋರಿಸ್ತೇ ಬರ್ರಿ ತೋರಿಸ್ತೇನೆ ಬರ್ರಿ ಅಂದ್ರೆ ಬಂದ ಅವನು.
ನೀ ತೋರ್ಸ ಬಂದೇನ ಬಾ ತೋರಿಸ್ಬಾ.
ಏ
ಏ ಅವನು ಅವನು ಅವ ಹಂಗ ಅಂದ ಅಲ್ಲಿಂದ
ಏ
ಏ ಒಲ್ಲೆ ಬಿಡ.
ಐವತ್ತು ರೂಪಾಯಿ ಐತ್ ನಡಿಯಲ್ಲ ಅಂತಂತಂದ.
ಏ ಗಾಡಿ ಏನ್ ತೊಳೆಯೋ ಇಲ್ಲಪ್ಪ
ಎದಕ್ ಬಂದಿರಿ ನೀವು?
ನೀ ವಾಷಿಂಗ್ ಮಾಡ್ತಿಲ್ಪ ಹೇಳ,
ಈಗ.
ನನಗ ಆಗುದಿಲ್ಲ.
ಯಾಕಾಗುದಿಲ್ಲ?
ಯಾಕಾಗುದಿಲ್ಲ?
ಸೂರ್ಯ ನನ್ನ ನೆತ್ತಿ ಮೇಲೆ ಬಂದ್ಮೇಲೆ ನಾ ಮಾಡೋ.
ಸೂರ್ಯ
ಏನೀಗ ಸೂರ್ಯ ಏನ್ ಮನಿ ತಳಗ ಇಳಿದ್ ಮನಿಗ್ ಹೋದಿಂದ ಮಾತೊಳಿತೇನಿ.
ಹಾ
ಅವ ಮನಿಗ್ ಹೋಗೋ ಟೈಮ್ ಆಗೈತಿ ಈಗ.
ಏ ಅದೆಲ್ಲ ಬೇಡಪ್ಪ, ನಮ್ಮ ಜಗಳ ಮಾಡಕ್ ಟೈಮ್ ಇಲ್ಲ.
ಹಾ
ನೋಡ್ಪಾ ತಮ್ಮ, ನನ್ನ ಗಾಡಿ ತೊಳ್ಕೊಟ್ಬಿಡ ಹೋಗ್ಬಿಡ್ತಾನೆ ಅವ್ರದ್ದು ಏನಾರ ಮಾಡಿ.
ನಮಗೂ ಹೌದಪ್ಪ, ನಂದು ಅರ್ಜೆಂಟ್ ಐತೆ.
ನಾವ್ ದೂರ ಹೋಗೋದೈತಿ ಮತ್ತ.
ಹಾ ನಾನು ಬಾಳ್ ಜಲ್ದಿ ಹೋಗೋದೈತಿ.
ನಂದು ಕೇಳ್ತೀರಿ?
ಏ ನಾ ಫಸ್ಟ್ ಬಂದೇನಿ. ಏ ನೀನ್ ಅಷ್ಟಿಗೆ ಹಿಂದ್ಗಡೆ ಬಂದಿ, ಮುಂದಾಶ್ ಬಂದಿದೀಯ.
ಕಸ್ಬರ್ಗಿ ಮುಖ ಕಸ್ಬರ್ಗಿ ಮುಕ್ಕಳಕ್ಕೆ ನೋಡ, ನಿನ್ ಗಾ ನನ್ನ ಗಾಡಿ ಹಿಂದೆ ಅಲ್ಲ, ನನ್ನ
ಅಯ್ಯ ನೀ ಸಿಂಧಿ ಹೊಡಿನಿ, ನಾ ಕಸ್ಬರ್ಗೆ ಆದ್ರೆ
ಏ
ಗಾಡಿ ಹಿಂದೆ ನಿನ್ ಗಾಡಿ ಐತೆ, ನಿನ್ ಗಾಡಿ ಹಿಂದ.
ನಾ ಏನ್ ಮಾಡ್ಲಿ? ನಿಮ್ಮನ್ ತಂದ ಹಚ್ಚಿದಿ, ನಾ ಹಿಂದ್ ಹಚ್ಚಿದೇನೆ.
ಮತ್ ನೀ ಬಂದ್ಮ್ಯಾಗ ಬಂದಿನಿ ಆದ್ಮೇಲೆ ನೀನು
ಅದನ್ನೆಲ್ಲ ಏನ್ ಹಚ್ಚಾಕ ಬೇಡ, ಗಾಡಿ ತಂದಿರೋದೈತಿ.
ನಿಂದ್ರತೀರಿ?
ಅದನ್ನೆಲ್ಲ ಹಚ್ಚಕ್ ಹೋಗ್ಬೇಡ. ನನ್ ಗಾಡಿ ತೊಳಿಬೇಕ ಫಸ್ಟ್, ನನ್ ಗಾಡಿ ಮುಂದೈತಿ, ನನ್ ಗಾಡಿನ ತೊಳಿಬೇಕ.
ಏ ಸುಮೀರ್, ಏ ಸುಮೀರ್,
ಏ ಗಾಡಿ ತಗೊಂಡ್ ನಡಿ,
ಯಾಕ
ನಾವು ಫಸ್ಟ್ ಬಂದೇವಿ.
ತೊಳುದಿಲ್ಲ.
ನೋಡ್ಪ, ನಾ ನಂಗ ಜಗಳ ಆಡಕ ಟೈಮ್ ಇಲ್ಲ, ನನ್ಗ ಅರ್ಜೆಂಟ್ ಐತಿ,
ತಡಿ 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 ತಡಿ, ಸರಿ ಇಲ್ಲಿ ಸ್ವಲ್ಪ ಜಾಗ ಬಿಡ್ರಿ, ಜಾಗ ಬಿಡ್ರಿ.
ಇವೇನ್ ಇವೇನ್ ತರ್ತಾನಲ್ಲ ಇವ?
ಹಾ ಹೇಳಿ.
ನನಗ ಜಗಳ ಮಾಡಕ ಟೈಮ್ ಇಲ್ಲ. ಅಲ್ಲೇ ಯಾವ
ಏ ಸರಿ ಅಲ್ಲಿಂದ ಕುರ್ಚಿ ಇಡ್ತೇನೆ ನಾ ಅಲ್ಲಿ.
ಏ ಹೆತ್ತ ಹೆತ್ತ ಮೂಗನಾಗ ಹಚ್ಚ, ತಲೆ ಮೇಲೆ ಹಚ್ಚ.
ಬೋರ್ಡ್
ಎದಕ್ಕಾರ ಮಾಡ್
ಸರ್
ಅಯ್ಯೋ ಇವ್ ಏನ?
ನೋಡಪ್ಪ ಅಣ್ಣ, ಟೈಮ್ ಆಗತೈತಿ, ಪ್ಲೀಸ್ ವಾಷಿಂಗ್ ಮಾಡ. ಒಂದ್ ಎರಡ್ ಮೂರ್ ಇಲ್ಲೊಂದ್ ಕಾರ್ ನಾಲ್ಕ್ ಗಾಡಿ ನಿಂತಾವ, ವಾಷಿಂಗ್ ಮಾಡ್ರೆ ನಿನಗ ಲಾಭ ಆಗುದು.
ಹಾ
ನನಗ್ ಮಾಲಕ್ ಕೊಡ್ದನ ಎರಡ್ ನೂರ್ ರೂಪಾಯಿ, ನಾ ಹೆಚ್ಚಿಗೆ ಕೆಲಸ ಮಾಡವಲ್ಲ.
ಅಲ್ಲೋ ನಿಮ್ ಮಾಲಕ್ ಎರಡ್ ನೂರ್ ರೂಪಾಯಿ ಕೊಡ್ತಾನ, ನಮ್ ಗಾಡಿ ಯಾಕೆ ಕಳ್ಸತಿ? ಚೀಪ್ ಅಂಡ್ ಬೆಸ್ಟ್ ಐತಂತ ನಾವ್ ಬಂದೇವಿಲ್ಲ.
ಅಲ್ಲ, ನೀವ್ ಎಷ್ಟ್ ಕೊಡತ್ತೀರಿ ರೊಕ್ಕ ನನಗ?
ಐವತ್ ರೂಪಾಯಿ
ನನಗ್ ಕೊಡತ್ತೀರಿ ನಾ ರೊಕ್ಕ?
ಏ ಹುಚ್ಚುಳ ಮಗನ, ಉರುಸುಳ ಮಗನ, ಬಡ ಬಡ ಮಾಡ ಏನ ಅವ್ರವ್ರ ಮಾಡ.
ನಾ ಬಯಾತಿ ಯಾಕೋ? ಬಯಾತಿ ಯಾಕ ರೊಕ್ಕ ಕೊಡತ್ತೀನಿ ಬಯಾಕ?
ಇದನ್ನೆಲ್ಲಾ ಬಿಟ್ಟು ನಾ ಖಾಲಿ ನಿಂತ ನನ್ನಾರ ಮಾಡಿ ಕಳ್ಸ್.
ನೀ ನನ್ನ ಭಯ ಅವ, ನನ್ ಮಾಲಕ್ನ ನನಗೆ ಎರಡ್ ನೂರ್ ರೂಪಾಯಿ ಕೊಟ್ಟು ಬೋದಿಲ್ಲ, ನೀ ಯಾವ್ಲಿ ಭಯಾವ ನನಗ?
ಏ ನಿನ್ ಅವನ ಅಲ್ಲಿ ಫ್ರೀ ಮಾಡ್ತಾರ, ಐವತ್ ರೂಪಾಯಿ ಮಾಡ್ತಾರಂತೆ ಬಂದಿದ್ದಲ್ಲಿ ಇಲ್ಲಿ ಬಂದಿಲ್ಲ.
ಫ್ರೀ ಯಾವ ಮಾಡುದಿಲ್ಲ
ಮತ್ತ ಅವ ಐವತ್ ರೂಪಾಯಿ ಅಂದ, ನಾ ಐವತ್ ರೂಪಾಯಿ ಬಡ ಬಡಾರ್ ಮಾಡಿ ನಮ್ದಾರ.
ಮಾಡುಲ್ಲ. ಇಲ್ಕಂದ್ರ ಸುಮ್ನೆ ನೀ ಯಾಕೆ ತೊಳೋಣ.
ಐವತ್ ರೂಪಾಯಿ ಅಂದ್ರೆ ಫ್ರೀ ಅಲ್ಲ, ರೊಕ್ಕ ಕೊಟ್ಟು ಮಾಡ್ಸೋದು ಐವತ್ ರೂಪಾಯಿ. ರೊಕ್ಕ ಕೊಡ್ದಂಗ್ ಮಾಡು.
ಯವ್ವ ನೀ ಯಾರ?
ನಾನು ಐಶ್ವರ್ಯ ರೈ.
ಏ ಐಶ್ವರ್ಯ ರಾಯ್, ಗಾಡಿ ತೊಳ್ಸಾಕೇನ್ ಹೋಗಾಕ್ ನೀ?
ಸುಮ್ ಕುಂತ್ ಬಿಡು ಅಲ್ಲಿ.
ಯಪ್ಪ ತೊಳಿಯೋ ಮಾರಾಯ, ಗಾಡಿ ತೊಳಿಯೋ,
ಆಯ್ತು ಹಂಗಂದ್ರ ಇಲ್ಲೇ ತೊಳಿತೇನೆ.
ಏ ಅಣ್ಣ, ನಾವ್ ಫಸ್ಟ್ ಬಂದೇವಿ, ನಮ್ ಗಾಡಿ ತೊಳ್ದ ಕಳಿಸ್ನಿ, ಲೇಟ್
ಏ
ಗಾಡಿ ತೊಳ್ದು ಕಳ್ಸ್ಪ.
ಆಗ್ತೈತಿ.
ಬಾರೋ ನನ್ ದೇವ್ರ, ನನ್ ತೊಳಿ ಬಾ ಇದನ್ನ ತಗೋ, ತೊಳಿ ಇದನ್ನ ಹಿಡಿಲೆ ಬಾ, ನಂದು ತೊಳಿ ಬಲ್.
ಏ ಸರಿ
ಏ ಏನ್ ಲೇ ಹಚ್ಚಿಲ್ಲ ಏ ಸುಮ್ಕುಂದೆ ಬಂಪ್ಸೊಳಗ್ ಮಗನ.
ಏ ಅವನ ಅವನ ಐವತ್ ರೂಪಾಯಿ ಕೊಡ್ತೇನೆ.
ಏ ಅಲ್ಲೋ ಅಣ್ಣ, ಈಗ ಇಷ್ಟೋ ತನಕ ಮಾತಾಡ್ಯಾರ ರಗಡ್ ಆಗೇತ್ ನನಗ. ಏ ನಾ ನಿನ್ ಕೈ ಮುಗಿತೇನೆ, ನನ್ ಗಾಡಿ ತೊಳಿ ಮೊದಲು.
ಏ ಏನಾತ ಏನಾತದ?
ಆ ಅವ್ ಭಯಾತಾನ
ಏ ಎದಕ್ ಬೈತೀವ?
ಏ ನಿಮ್ ಹುಡುಗ ಹೇಳ್ರಿ ಹುಚ್ಚ ಮಕ್ಳ.
ಏ ಅಣ್ಣ, ನೀ ಮಾತಾಡೋ ಬರೀ ಡುಬ್ಬಕನ ಆಯ್ತು ನಮಗ.
ಏ ಉಸುಳ ಮಗ ಅಂತ ಯಾಕೆ ಬೈತೀವ?
ಏ ಅಣ್ಣ,
ನನ್ನ ಲೇಬರ್ ಅವ.
ಅಣ್ಣ, ನಾವ್ ಫಸ್ಟ್ ಬಂದೇವಿ, ನಮ್ ಗಾಡಿ ತೊಳಸಿ ಕಳ್ಸ, ನಮ್ ಟೈಮ್ ಆಗತೈತಿ.
ಹಾ ನಾವು ಫಸ್ಟ್ ಬಂದೇವ್ರಿ, ನಮ್ ಗಾಡಿ ತೊಳ್ದ್ ಕಳ್ಸು.
ಅಣ್ಣ. ಏ ಏ ನಾ ಕೇಳ್ತೇನೆ.
ಏ ಅಣ್ಣ ಓ ದೇವ್ರ, ಓ ಅಲ್ಲಿಂದ ಬಂದ ನಾನು, ಬಾ ಐವತ್ ರೂಪಾಯಿ ಕೊಡ್ತೇನೆ ತೊಳಿ ನಾನು ಬಾ.
ಓ ಅಣ್ಣ, ನೀ ಅಲ್ಲಿಂದ ಬಂದಿ.
ಏ ಏ ನಾ ಹೇಳ್ತೇನೆ ಬಿಡೆ.
ಏ ಏನಾತ್ ಏನಾತ್ ಏನಾತ?
ಫಸ್ಟ್ ನೀ ಬಂದಿಲ್ಲ, ಅಲ್ಲಿ ಅಲ್ಲಿಂದ್ರಿ,
ಹ್ಮ್ ಇಲ್ಲೇ ನಿಂತಣ್ಣ, ನನ್ ಗಾಡಿ ಅಲ್ಲೇ ನಿಂತತ್ ನೋಡಲ್ಲ.
ಅಲ್ಲಿಂದ್ರಲ್ಲ.
ಓ ಅಣ್ಣ, ಗಾಡಿ ಎಲ್ಲ ಐತಿ, ಆಕಿ ಅಲ್ಲ.
ಏ ಏ ತಡ್ರಿ ತಡ್ರಿ, ಗಾಡಿ ಹಚ್ತೀನಿ ಎಲ್ಲ.
ಏ
ಫಸ್ಟ್ ಯಾಕೆ ಬಂದೈತಿ ಇದು?
ಲೇಪ
ಹಾ
ಹಾ ಹೋಗ್.
ಏ ಅದನ್ನ ಅದನ್ನ
ನಿನಗೆ ಯಾವ ಹಿಂಗ್ ಮಾಡಂತಲ್ಲೇ ತೊಳ್ಯಾಕ್ ಬರುದಿಲ್ಲನೇ? ಫಸ್ಟ್ ಯಾವ ಗಾಡಿ ಬಂದೈತಿ?
ಫಸ್ಟ್
ಮತ್ತೆ ಯಾಕೆ ಬಂದೈತಿ ಸೆಕೆಂಡ್?
ಏ ನಮ್ದು ನಮ್ದು ಬಂದೈತಿ.
ಏ ಅದ್ ಬಂದ
ನಮ್ದು
ಫಸ್ಟ್ ಇಲ್ಲ ಐತಿ, ಫಸ್ಟ್ ಇಲ್ಲ ಐತಿ,
ಫಸ್ಟ್ ಆದ್ ಬಂದ್ರ ತೊಳಿಬೇಕಿಲ್ಲ, ಸೆಕೆಂಡ್ ಯಾವ್ದು
ಹಾ ಇದು ಇದು ಹಚ್ತೀನಿ.
ತೊಳ್ದ ಇಟ್ಟಿರ ಅದನ್ನ, ತೊಳ್ದ ಇಟ್ಟಿರ.
ಬಂದೈತಿ
ಸೆಕೆಂಡ್ ಐದ್ ಬಂದೈತಿ.
ಅದನ್ನ ತೊಳಸ್ ಕಳ್ಸ್ಬೇಕಿಲ್ಲ, ಥರ್ಡ್ ಯಾವ್ದು ಬಂದೈತಿ?
ಅಲ್ಲೋ ನಿನ್ ಕನ್ನಿ ಮನುಷ್ಯರಂಗ್ ಕಾಣತ್ತೇವ ಏನ್ ದನದ ಕತೆ
ದೊಡ್ಡ ನಂಬರ್ ಬಂದೈತಿ.
ನೋಡ್ರ ನೋಡ್ರ
ಕಾಣತೇವ ನಾವ?
ಏ ತಡ್ರಿ ತಡ್ರಿ, ಇದು ಹಚ್ತೀನಿ ಗಾಡಿ.
ಕರೆ
ಸುಖಾರೆ ಇಲ್ಲಿ ನೋಡ್ರಿ,
ಅವಂಗೆ ಮೂವತ್ ರೂಪಾಯಿ ಕೊಟ್ಟು ಕಳಿಸ್ಲಿ ಅವಂಗ.
ಏ ಸೌಕಾರ, ಅವ ನಾನು ಅಲ್ಲಿಂದ ಕರ್ಸಿದ್ದ ಬಸ್ ತೊಳಿ ಬಾ ನಾನು ನೀನಾರ.
ಮೂವತ್ತು ರೂಪಾಯಿ ಅಕ್ಕ, ಮೂವತ್ತು ರೂಪಾಯಿ ಕುಡಿಲಿ.
ಏ ತೊಳಿತೇನ್ ತಡಿವ, ತೊಳೆ ಇವ ನಾನಲ್ಲ.
ಗಾಡಿ ತೊಳಿ ನೋಡಿ ಮೊದಲ.
ಏ ನಾ ಕೇಳ್ತೇನೆ, ಅವ್ನು ಮೂವತ್ತು ರೂಪಾಯಿ ಕೊಟ್ಟು ಕಳಿಸ್ಬೇಕಲ್ಲ ಸುಮ್ಮನೆ. ಅಕ್ಕ ಮೂವತ್ತು ರೂಪಾಯಿ ಗಾಡಿ ತೊಳಾಕ ನಿನ್ಗೆ.
ಯಾಕೋ ಅಲ್ಲೋ ಮೊದ್ಲು ಗಾಡಿಯಾರ ತೊಳಿಯೋ, ಆಮೇಲೆ ಮೂವತ್ತು ರೂಪಾಯಿ ಕೊಡ್ತೇನಿ.
ಏ ಹಾ ಫಸ್ಟ್ ಗಾಡಿ ತೊಳಿ ಹೋಗಲ್, ಪಾಳೆ ಹಚ್ಚ ನೋಡ್, ಹೋಗ ಗಾಡಿ ತೊಳಿ ಹೋಗ.
ಹೌದ್ರಪ್ಪ, ನನಗ ನೀ ಕೊಡುದನ್ನ ಎರಡ್ ನೂರ್ ರೂಪಾಯಿ ಕೊಡ್ತೀಯ, ಅದ್ರೊಳಗ ನೂರ್ ರೂಪಾಯಿ ತಿನ್ನಾಕ ಮುರ್ಕೋತೀಯ, ಎರಡ್ ನೂರ್ ಮಾತು ಮಾತಾಡ್ತೀಯ, ಮತ್ ನಾ ಯಾಕೆ ತುಳಿಲಿ?
ಯಾಕೆ ಆಗುದಿಲ್ಲ? ಹ್ಮ್ ಹ್ಮ್
ನಾ ಆರಾಮ್ ತುಳವ
ಬಿಟ್ರೆ ನಂಗೆ ಮತ್ತೆ ನಂಗೆ ಯಾರು ಇಲ್ಲ.
ಮಾಡ್ಲಿ ಹೋಗ್ಲಿ, ಅಷ್ಟೇ ಬಿಡು.
ಏ ಬ್ಯಾಡ ಬ್ಯಾಡ ಮಾಡೋಗ. ಐವತ್ತು ಐವತ್ತು ರೂಪಾಯಿ ಜಾಸ್ತಿ ಏರ್ಸ್ ಕೊಡ್ತೇನೆ ಅಂತ ತಗೋ ನಿಮಗೆ.
ಕೊಡ್ ಮತ್ತ, ಕೊಡ್ ಮೊದ್ಲ.
ನೀನು ಅವನೇ ಫಸ್ಟ್ ಗಾಡಿ ತೊಳಿ.
ಏ ಯಪ್ಪ, ಹಿಂದ್ಗಡೆ ಕೊಡ್ತಾರ ಹೋಗ್, ನಮ್ ಗಾಡಿ ತೊಳಿ, ಮನ್ಯಾಗ ಗಂಡ ಮಕ್ಳ ಅದಾರ.
ಏ ಸುಮ್ಕುದ್ರ, ನಾ ಮಾಲಕ ನಾ ಕೇಳದಿಲ್ಲ, ನಿನ್ಗೇನತ್ತಿದೆ?
ಹಾ ಕೊಡ್ತೇನೆ ಕೊಡ್ತೇನೆ ಮಾಲಕ. ತೂ ಈಗ ನೀನ ಮಾಲಕ್ ತಗೋರಪ್ಪ, ಹೋಗಿ
ಗಾಡಿ ರಿಪೇರಿ ಮಾಡು ಏನ ನಮ್ದ
ಗಾಡಿ ತೊಳಿಯೋ
ತೊಳಿ ಹೋಗ್.
ನಾನ ಮಾಲಕ, ನಾನ ಮಾಲಕ ಅಂದ್ರ ತುಳಿತೇನೆ.
ಹಾ ನೀನ ಮಾಲಕ್.
ಮತ್ ನೋಡ್ ಮತ್ತ.
ಹಾ ತೊಳಿ ಹೋಗ್ ತೊಳಿ ಹೋಗ.
ಇದನ್ನ ತೊಳಿ, ಇದನ್ನ ತೊಳಿ ಮೊದಲ.
ಏಯ್ ಮೊದ್ಲು ನನ್ ಗಾಡಿ ತೊಳಿಯೋ, ನನ್ ಗಾಡಿ ಬಂದೈತಿ.
ಆ ಏ ಸುಮ್ ಕುಂದ್ರಿ, ನಾ ತೊಳ್ಯಾದಿಲ್ಲ.
ಗಾಡಿ ತೊಳ್ದು ಬಿಡಪ್ಪ ಹೋಗಿ.
ಅಣ್ಣ, ನಿನ್ ಕೈ ಮುಗಿತೇನೆ, ಫಸ್ಟ್ ನಮ್ ಗಾಡಿ ತೊಳಿ.
ಏ ನೋಡ, ಸೀದಾ ನನ್ ಗಾಡಿ ತೊಳಿಲ್ಲ ಅಂದ್ರ ಈ ಗಾಡಿ ಸಂದ್ಯಾಗ ಹಾಕಿ ದೂಗ್ಬೇಕಂತ ನಾ ಮೊದ್ಲ ಹೇಳತ್ತಾನ.
ಏ ಒಲ್ ಬಿಳೆ.
ತೊಳಿತೇನೆ ನೋಡಿಗ. ಏನಾತ?
ಮತ್ತೆ ಸಿಡ್ತೇನೆ ನೋಡ.
ತೊಳ್ಯಾತಿಲ್ಲ, ಸುಮ್ ಕುಂದ್ರಿ.
ಮತ್ ತೊಳಿ ನನಗೆ ಯಾಕೆ ತೊಳ್ಯಾಕತ್ತಿ?
ಏ ಮಾಲಕ, ಪಗಾರ ಪಗಾರ ಗಾಡಿ ಅದು ನೋಡ,
ಏನಾತ್ಲಿ?
ಮಲಕ್ರ.
ಕಿವಿಯಾಗಿ ರಗತ್ ಬರ್ತೈತ್ಲಿ, ಹಂಗ ಹೋದ್ರ ಬೇಡ.
ಏ ನಿಂದ ಆತಿಲ್ವಾ? ಸರಿ ಮಾಲಕ್ರ.
ಗಾಡಿ ಗಾಡಿ ತೊಳೆದಿದ್ದ ತೋಮ ರೊಕ್ಕ
ಕೊಡ್ತೇನೆ ನನ್ನ ತಿಂತೀರ ನೋಡ್ರಿ.
ಏ ನನ್ ಕೇಳ್ತ ಸುಮ್ ಕುಂದ್ರ. ನಂದ್ ಎರಡ್ನೂರ್ ರೂಪಾಯಿ.
ಕೊಡು ಮಟ್ಟ ಸಮಾಧಾನ ಕಾಯ್ಲಿಪ್ಪ.
ನೀ ಹಿಂಗೆ ಕೇಳತ್ತೀಯ?
ನಡೀರಿ, ನಂದ್ ಐವತ್ತು ರೂಪಾಯಿ
ಹಾ ಬೋನ್ಗಿ ಅಂತ ಮತ್ತೆ ಏ ಕೊಡ್ರಿ, ಅವ್ರ ಕಡೆ ರೊಕ್ಕ ಇಸ್ಕೊಂಬರ್ಕ್ಲೆ ಹೋಗ್ರಿ.
ನಾ ಇಸ್ಕೋದಿಲ್ಲ, ನನಗ್ ಸಂಬಂಧ ಇಲ್ಲ ಅದ.
ಪಗಾರ ಬೇಕೋ ಬೇಡ?
ಏ ಕೊಡ್ಲಿಕ್ಕಂದ್ರ ಮಷೀನ್ ತಗೊಂಡ್ ಹೋಗ್ತೇನೆ.
ಇಲ್ಲ ಮುಗೀತ್ ನಂದ, ನೀನ್ ಇಸ್ಕೊಳ್ಳೋದು ರೊಕ್ಕ.
ಏ ಪಗಾರ ಕೊಡ್ರಿ, ಇದು
ಹಾ ಕೊಡ್ತೈತ್ ಕೊಡ್ತೈತ ಕೊಡತಾರಲ್ಲೇ.
ಏ ಕೊಡ್ರಿ ಫೋನ್ ಪೇ. ನಾನು ಮನೆ ನೋಡಿ ಫೋನ್ ಪೇ ಸ್ಕ್ಯಾನರ್ ಇಲ್ಲ ನೋಡ್ರಿ.
ಅಣ್ಣ ನಾನು ಬರ್ಲ್ಯಾ? ನಾನು ಬರ್ಲ್ಯಾ?
ಹಾ
ಅಣ್ಣ ರೊಕ್ಕ ಕೊಡು,
ನಾನು ಬರ್ಲ್ಯಾ?
ಓ ಅಣ್ಣ, ಮಕ ತೊಳೆದ್ರ ಮುಕ್ಕಳು ತೊಳೆದ್ರ ಮುಕ್ಕಳು ತೊಳೆದ್ರ ಮಕ ತೊಳೆದಿಲ್ಲ ಅವ.
ಗಾಡಿ ತೊಳೆದ
ಏನ್ ಮಾಡೋದು? ಎಂತ ರೊಕ್ಕ ಕೊಡೋದು ನೀ?
ರೊಕ್ಕ ಎಟ್ ಕೊಡತ್ತಿ ನೀನು?
ಎಟ್ಟ?
ಎಟ್ ಕೊಡತ್ತಿ?
ಐವತ್ತು ರೂಪಾಯಿ.
ಹಾ ಐವತ್ತು ರೂಪಾಯಿ ಕೆಟ್ಟ ಗಾಡಿ ತುಳಿಬೇಕು ನೀನು.
ನೀವು ಫ್ರೀ ಐತಂದ ಅದು
ಏ
ಏನ್ ಹೌದ್ಲೇ ಫ್ರೀ ಐತೆ?
ಅರ್ಧ ಅರ್ಧ ಅರ್ಧ
ಹಾ ಮತ್ತೆ ಅರ್ಧ ಅಂದ ನೀನು.
ಏ ಮಾಲಕ
ಏ
ಮತ್ತ ಅರ್ಧ ಅದ.
ಎರಡ್ನೂರ್ ರೂಪಾಯಿ, ಎರಡ್ನೂರ್
ಸುಮ್ಮನೆ ತಡಿ ಒಂದ್ ಐದು ನಿಮಿಷ,
ಅರ್ಧ ಅಂದೇನೆ, ಅರ್ಧ
ರೂಪಾಯಿ
ಒಂದ್ ಎರಡು ನಿಮಿಷ ತಡ್ರಿ, ರೊಕ್ಕ ಇಸ್ಕೊಂಡು ಮಟ್ಟ ನೀವು ಮಾತಾಡ ಸರ್ ಸುಮ್ಮನೆ.
ನಮ್ದು ಅಂದ.
ಓ ಸೌಕಾರ ರೊಕ್ಕ ತಾ.
ಎದ್ರ ರೊಕ್ಕರು
ಆಕೆ ನೋಡ್.
ಏ ಸಾರಿ ಚೈತ
ನೋಡೋಣ.
ರೊಕ್ಕ ಕೊಡು.
ಹಾ
ಚಾವಿ ಕೊಡು.
ಏ ಏ ನೀ ಹಂಗ ಹೋಗ್ಬೇಡ, ರೊಕ್ಕ ಕೊಟ್ಟು ಹೋಗು.
ಏ ಪೂರಾ ಕೊಡದಾಗ ರೊಕ್ಕ. ಏ ಹೇಳು ನಿಮ್ಮ ಮಾಲಕ
ಏ
ಏ ಅರ್ಧ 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 ಅಂದಿನಿ.
ಹೇಳು. ಏ ಹುಚ್ಚುಳ ಮಗನ, ಹೇಳ ನಿಮ್ಮ ಮಾಲಕಗ.
ಏ ಯಾರಿಗೆ ಆತ್ಲಿ ಉಸ್ಸೋ ಮಗನ?
ನಿನಗಲಿ.
ನನ್ಗ ಆತೇನು?
ನಿನಗ ಬೈ ಲೇ, ನಾ ಒಂದ್ ಬೈದ್ರು ಬೈತೀನಿ.
ಹೆಂಗಂತೀನಿ
ಬಾಯ್ಲಿ.
ಬಾಯ್ಲಿ ಇರುವಂತ ಬಿಡ, ನನ್ಗ ಹುಡುಗರ್ದಾನು. ಏ ಮಾಲಕ ರೊಕ್ಕ
ನೀ ಒಂದ್ ಕೆಲಸ ಮಾಡ್ಲೆ, ನೀ ಅಂಗಿ ತಕ್ಕೋ, ನಾ ಪ್ಯಾಂಟ್ ತಕ್ಕೋತೀನಿ.
ಹಾ ಹಂಗೆ ಹಾಕೊಂಡಿಲ್ಲ, ಟಿ ಶರ್ಟ್ ಹಾಕೊಂಡ ನಾವು.
ತಕ್ಕೊಲಿ ತಕ್ಕೊಲಿ ತಕ್ಕೊಲಿ.
ಕೊಡ್ತೀನಿ ತಡ್ರಿ.